ಈ ಮನೆಯ ನೆಗೆಟಿವ್ ಸದಸ್ಯ ಯಾರು?
ಪ್ರತಾಪ್.
ಪ್ರತಾಪ್ ಹೆಸರು ತಗೊಂಡಿದ್ದೀನಿ.
ಸುಮ್ಮನೆ ಇಲ್ದೇ ಇರೋದೆಲ್ಲ ಹೇಳ್ಬಾರ್ದು.
ಅವ್ರಿಗೆ ಬೇಕಾದ ಜಾಗದಲ್ಲಿ ವಾಯ್ಸ್ ರೈಸ್ ಮಾಡಕ್ ಗೊತ್ತಿರುತ್ತೆ.
ಬಿಗ್ ಬಾಸ್ ಮನೆಯಲ್ಲಿ ಪ್ರತಾಪ್ ಅವರು ಉತ್ತಮ ಆಟ ಪ್ರದರ್ಶನ ನೀಡ್ತಾ ಇದ್ದಾರೆ. ದೊಡ್ಡ ಮನೆಯಲ್ಲಿ ಅವರ ಕಾಲೆಳೆಯೋದಕ್ಕೆ ಅನೇಕರು ಟ್ರೈ ಕೂಡ ಮಾಡ್ತಿದ್ದಾರೆ. ಹೀಗಾಗಿ ಅವರನ್ನ ಮನೆಯಿಂದ ಹೊರಗಡೆ ಹಾಕಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ. ಆದ್ರೆ ಅದು ಸಾಧ್ಯ ಆಗ್ತಾ ಇಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ನೆಗೆಟಿವ್ ವಿಚಾರ ಹರಡೋರು ಯಾರು ಅನ್ನೋ ಪ್ರಶ್ನೆಯನ್ನ ಕೇಳಲಾಯಿತು. ಇದಕ್ಕೆ ಅನೇಕರು ಪ್ರತಾಪ್ ಅವರ ಹೆಸರನ್ನ ತೆಗೆದುಕೊಂಡಿದ್ದಾರೆ. ಪ್ರತಾಪ್ ಜೊತೆ ಆಪ್ತರಾಗಿದ್ದ Varthuru Santhosh ಅವರು ಕೂಡ ತಿರುಗಿ ಬಿದ್ದಿದ್ದಾರೆ. ಇದನ್ನ ಪ್ರತಾಪ್ ಯಾವ ರೀತಿಯಲ್ಲಿ ಸಮರ್ಥನೆ ಮಾಡ್ಕೊಳ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕು. ಸೊ ಎಲ್ರು ಕೂಡ ಈ ಮನೆಯ ನೆಗೆಟಿವ್ ಸದಸ್ಯ ಅಂದ್ರೆ ಪ್ರತಾಪ್ ಅಂತ ಹೇಳ್ತಿದ್ದಾರೆ. ಮೈಕೆಲ್ ಏನಾದ್ರೂ ಇದ್ದಿದ್ರೆ Sangeetha ಹೆಸರನ್ನ ಹೇಳ್ತಾ ಇದ್ರು ಅಂತ ಅನ್ಸುತ್ತೆ. ಯಾಕಂದ್ರೆ ಈ ಹಿಂದೆ ತುಂಬಾ ಸಲ ಈ ಮನೆಯ ನೆಗೆಟಿವ್ ಎನರ್ಜಿ ಅಂದ್ರೆ ಅದು Sangeetha ಅಂತ ಹೇಳ್ತಾ ಇದ್ರು. ಈಗ ಮೈಕೆಲ್ ಮನೆಯಲ್ಲಿಲ್ಲ. ಸೊ ಈಗ ಬಂದಿರೋ ವಿಚಾರ ಅಂದ್ರೆ ಈ ಮನೆಯ ನೆಗೆಟಿವ್ ಸದಸ್ಯ ಯಾರು ಅನ್ನೋದಕ್ಕೆ Tanisha, Varthuru Santhosh, ತುಕಾಲಿ, ವಿನಯ್ ಇಂದ ಹಿಡಿದು ಎಲ್ಲರೂ ಕೂಡ ಪ್ರತಾಪ್ ಹೆಸರನ್ನ ಹೇಳ್ತಿದ್ದಾರೆ. ತಮಗೆ ಬೇಕಾದ ಉತ್ತರ ಸಿಗ್ಲಿಲ್ಲ ಅಂದ್ರೆ ವಾಯ್ಸ್ ರೈಸ್ ಮಾಡ್ತಾರೆ, ಸುಳ್ಳು ಹೇಳ್ತಾರೆ, ಸತ್ಯ ಮರೆಮಾಚೋಕೆ ಪ್ರಯತ್ನ ಪಡ್ತಾರೆ ಅಂತೆಲ್ಲ ಆರೋಪ ಮಾಡ್ತಿದ್ದಾರೆ. ಸೊ Tanisha, Varthuru Santhosh ಹಾಗೆ Tukali Santhosh ಏನೇನು ನೆಗೆಟಿವ್ ಇವರು ಅನ್ನೋದ್ರ ಬಗ್ಗೆ ಆರೋಪ ಮಾಡ್ತಾ ಇದ್ದಾರೆ. ಇದಕ್ಕೆ ಪ್ರತಾಪ್ ತಮ್ಮನ್ನ ತಾವು ಹೇಗೆ ಡಿಫೆಂಡ್ ಮಾಡ್ಕೊಳ್ತಾರೆ? ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಕೂಡ ಮಾಡಿದ್ದಾರೆ. ನೀವು ಹೇಳಿದ್ದನ್ನೆಲ್ಲ ನಿಜ ಅಂತ ಒಪ್ಕೊಬೇಕಾಗಿಲ್ಲ, ನಿಮ್ಮ ಆದೇಶದ ಹಾಗೆ ನಾನು ನಡಿಬೇಕು ಅಂತಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ನೋಡೋಣ ಹೇಗೆ ತಮ್ಮನ್ನ ತಾವು ಸಮರ್ಥನೆ ಮಾಡ್ಕೊಳ್ತಾರೆ, ಇದಕ್ಕೆ ಮನೆಯ ಉಳಿದ ಸದಸ್ಯರು ಏನೇನ್ ಹೇಳ್ತಾರೆ ಅಂತ. ಇದೆಲ್ಲವೂ ಇವತ್ತಿನ ಬಿಗ್ ಬಾಸ್ ಎಪಿಸೋಡ್ನಲ್ಲಿ ಗೊತ್ತಾಗುತ್ತೆ. ಸೊ ನಿಮಗೇನ್ ಅನ್ಸುತ್ತೆ? ನಿಜಕ್ಕೂ ಈ ಮನೆಯಲ್ಲಿ ಪ್ರತಾಪ್ ನೆಗೆಟಿವ್ ಮೆಂಬರ್ ಅಂತ ಅನ್ಸುತ್ತಾ? ನಿಮ್ಮ ಉತ್ತರವನ್ನ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ.